ನನ್ನ ಹೆಸರು ಚಂದ್ರಶೇಖರಯ್ಯ ಅಂತ. ನಮ್ಮ ತಂದೆ ಶಿವಲಿಂಗಯ್ಯ, ನಮ್ಮ ತಾತ ಚನ್ನಬಸಯ್ಯನವರು. ಅವರು ಮುತ್ತಾತರ ಕಾಲದಲ್ಲಿ ಆಸ್ತಿ ಉಳಿಸ್ಕೊಂಡಿದ್ರು. ನಮ್ ನಾವು ಮಾವಿನ ಗಿಡ ಹಾಕೊಂಡು ಏನೋ ಒಂದ್ ಸೊಸಿ ಬೆಳಿಬೇಕು ಅಂತ ಒಂದ್ ನಲವತ್ತೈವತ್ತು ವರ್ಷದ ಹಳದಲ್ಲಿ ನೀರು ಹೊತ್ಕೊಂಡು ಸೊಸಿ ಸಾಕಿದ್ದು. ಮತ್ತೆ ಇಲ್ಲೊಂದ್ಸಲಿ ಇಕ್ಬಾಲ್ ಹುಸೇನ್ ಬಂದು ಗಲಾಟೆ ಮಾಡಿದಾಗ ನಿಮ್ಮ ಅನು- ಅನುಮತಿ ಇಲ್ಲದೆ ನಾನು ಯಾವುದೇ ಕಾರ್ಯ ಮಾಡಲ್ಲ ಅಂತ ಹೇಳಿದ್ರು. ರೈತರನ್ನ ಕರೆದಿ ನಿಮ್ಮ ಅನುಮತಿ ಕೊಟ್ರೆ ಮಾತ್ರ ನಾನು ಕಸ ವಿಲೇವಾರಿ ಮಾಡ್ತೀನಿ ಅಂತ ಅವ್ರು ಹೇಳಿದ್ರು. ಅವ್ರು ಆ ತರ ಮಾಡಲಿಲ್ಲ. ಇಲ್ಲಿ ಡಿ ಸಿ ಅವರು, ತಹಸೀಲ್ದಾರರು, ಎ ಸಿ ಯಾರು ನಮ್ಮನ್ನ ಕರ್ದು ಕೇಳಲಿಲ್ಲ. ಏಕಾಏಕಿ ಬಂದು ಐದು ಗಂಟೆ ರಾತ್ರಿಗೆ ಪೊಲೀಸ್ ಕರ್ಕೊಂಡ್ಬಂದು ಅವ್ರು ದೌರ್ಜನ್ಯ ಮಾಡಿ ಸ- ಸರ್ವಾಧಿಕಾರ ತಗೊಂಡು ಇಲ್ಲಿ ಕಸ ವಿಲೇವಾರಿಗೆ ಯಾರು ಮುಂದಕ್ಕೆ ಬರ್ದಂಗೆ ನಿಲ್ಲು ಘಟಕ ತಯಾರು ಮಾಡ್ತೀವಿ ಅಂತ ಇದು ಮಾಡವ್ರೆ. ನಮ್ಮ ತಾಯಿ ಮೊನ್ನೆ ಮೂರನೇ ತಾರೀಕು ಈ ಭೂಮಿಲಿ ದುಡ್ಡು ತಿಂತಿದ್ದವಳು, ಅವ ಗಿಡ ಕಿತ್ತಾಕ್ತವ್ರೆ ಅಂತ ಕೆಳಕ್ ಮಲಿಕೋರು ಮೇ ಕೇಳಲೇ ಇಲ್ಲ. ನಮ್ಮ ತಾಯಿ ಸಾವಿಗೆ ಇಕ್ಬಾಲ್ ಹುಸೇನ್ ಕಾರಣ. ನಮ್ಮ ತಾಯಿ ಇನ್ನ ನೂರಾರು ವರ್ಷ ಬದುಕಿರೋರು. ಮತ್ ಗಂಗಮ್ಮ ಅಂತ ಆಯಮ್ಮನುವೆ ಹಿಂಗೆ ನಮ್ಮ ಭೂಮಿಲೆಲ್ಲ ಗಿಡ ಕೇಳ್ತಾರೆ, ಆಯಮ್ಮನಿಗೆ ಹಾರ್ಟ್ ಅಟ್ಯಾಕ್ ಆಗೋಯ್ತು. ಅವ್ರ ಸಾವಿಗೆ ಇವರೇ ಕಾರಣ. ರೇಷ್ಮೆ ಬೆಳೆಯಕ್ಕಾಗಲ್ಲ, ನಮ್ ಜೀವನ ಮಾಡಕ್ಕಾಗಲ್ಲ, ಮತ್ತೆ ಹೈನುಗಾರಿಕೆ ದನಗೊಡ್ಸಕ್ಕಾಗಲ್ಲ, ಇಲ್ಲಿ ಪಕ್ಷಿ ಪಕ್ಷಿ ಓಡಾಡಕ್ಕಾಗಲ್ಲ, ಮತ್ತೆ ಎಲ್ಲದಕ್ಕೂ ತೊಂದ್ರೆ. ಕಾಯಿಲೆ ಬೇಗ ಬರ್ತದೆ, ಕ್ಯಾನ್ಸರ್ ಬರ್ತದೆ, ಬೇಗ ಜನ ಸಾಯಿಸ್ತಾರೆ. ಮತ್ತೆ ಇಲ್ಲಿ ದನಕರ ಹೊರ್ಕೊಂಬಂದ್ರೆ ಈಗ ಅದು ಗಾಳಿ ಬಂದಾಗ ಅವ್ರಿಗೆ ಎಳ್ಕೋತದೆ, ಮೂಗ್ಗೆ ಕಾಯಿಲೆ ಬರ್ತದೆ. ಅವ್ರು ಯಾಕೆ ಅವ್ರ ಸೇಫ್ಟಿ ಮಾಡ್ಕೋತಾರೆ. ಅವ್ರು ರಾಮನಗರದಲ್ಲಿ ಒಂದು ಘಟಕ ಮಾಡ್ಲಿ, ಅವ್ರು ಅಲ್ಲೇ ಒಂದು ಫ್ಯಾಕ್ಟ್ರಿ ಮಾಡ್ಕೊಳ್ಳಿ, ಅಲ್ಲೇ ಮಿಷಿನರಿ ಕೊಡ್ಲಿ. ಮುಂದಿನ ಹೋರಾಟ ಇಲ್ಲಿ ನಿಲ್ಲೋವರೆಗೂ ನಾವು ಹೋರಾಟ ಮಾಡ್ತಾನೆ ಇರ್ತೀವಿ. ನಮ್ಗೆ ಏನ್ ಗೊತ್ತಾ, ಈ ಭೂಮಿಲಿ ನಾವು ದುಡಿತಿದ್ವಲ್ಲ, ಆ ದುಡಿಮೆಗೆ ನಾವು ಅರ್ಜಿ ಹಾಕೊಂಡಿದ್ವಿ. ಅರ್ಜಿ ಹಾಕೊಂಡಿಲ್ಲ ಅಂತ ಅವ್ರು ಹೇಳ್ತಾವ್ರಲ್ಲ, ಅಧಿಕಾರಿಗಳು ಕರ್ಸ್ಲಿ. ಯಾಕೆ ಅಧಿಕಾರಿಗಳು ಕರ್ಸಿ ಅಳತೆ ಮಾಡಿಸಿ ನಿಮ್ಗೆಲ್ಲ ನಿಮ್ಮ ಹೆಸರು ಮಾಡ್ಕೊಡ್ತೀವಿ ಅಂತ ಅವ್ರಿಗೆಲ್ಲ ಹತ್ತು ಸಾವಿರ ದುಡ್ಡು ಕೊಡ್ಸಿದ್ರು. ನಮ್ಮ ನಿಲ್ಸ್ಕೊಂಡು ಯಾಕೆ ಫೋಟೋ ತಗೊಂಡ್ರು ಭೂಮಿ ಒಳಗೆ?